S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಅಕಾಲಿಕ ಮಳೆಗೆ ನೆಲಕಚ್ಚಿದ ಭತ್ತ, ಜಂಟಿ ಸರ್ವೆ ಪ್ರಾರಂಭ. ಬೆಳೆ ಹಾನಿ ಸರ್ವೆ ಮಾಡಿಸಿ ಪರಿಹಾರ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ, ಬಸನಗೌಡ ಬಾದರ್ಲಿ. ನೌಕರರಲ್ಲಿ ಕುತೂಹಲ ಹುಟ್ಟಿಸಿದ ತಾಲೂಕಾ ಅಧ್ಯಕ್ಷರ ಚುನಾವಣೆ. ಮಹನೀಯರ ವೇಷಭೂಷಣ ತೊಟ್ಟು ಗಮನ ಸೆಳೆದ ವಿದ್ಯಾರ್ಥಿಗಳು. ಸಿಪಿಐಎಂ ಪಕ್ಷದ ಅಭ್ಯರ್ಥಿ ಚನ್ನಬಸವ ಪರ ರಮೇಶ್ ವೀರಾಪುರ್ ಮತಯಾಚನೆ.
ವಾರ್ತೆಗಳ ವಿವರ. ಗುರುವಾರ ಸುರಿದ ಅಕಾಲಿಕ ಮಳೆಯಿಂದಾಗಿ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಬೆಳೆದು ನಿಂತಿರುವ ಭತ್ತದ ಬೆಳೆಯನ್ನು ಅಕಾಲಿಕ ಮಳೆ ಸುರಿದ ಕಡೆ ಮಲಗಿಸಿದೆ. ಈ ದಿನಗಳಲ್ಲಿ ಬೇಡವಾದ ಮಳೆ ಹಠಾತ್ತನೆ ಬಂದು ಭತ್ತ ಬೆಳೆದ ರೈತರ ಮೊಗದಲ್ಲಿನ ನಗೆಯು ಖುಷಿಯು ಕಸಿದುಕೊಂಡಿದೆ. ಈ ಕುರಿತು ಎಸ್ ನ್ಯೂಸ್ನಲ್ಲಿ ಸುದ್ದಿ ಪ್ರಕಟಿಸುತ್ತಿರುವ ಬೆನ್ನಲ್ಲೇ ಶುಕ್ರವಾರದಂದು ಕಂದಾಯ ಇಲಾಖೆ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳು ರೈತರ ಹೊಲಗದ್ದೆಗಳಿಗೆ ಭೇಟಿ ನೀಡಿ ಜಂಟಿ ಸಮೀಕ್ಷೆ ಪ್ರಾರಂಭಿಸಿದ್ದಾರೆ.
ಈ ವರ್ಷ ಯಾಕೋ ಮೇಲಿಂದ ಮೇಲೆ ರೈತರನ್ನ ಆತಂಕಕ್ಕೆ ಈಡು ಮಾಡುತ್ತಿದೆ. ಪ್ರಾರಂಭದಲ್ಲಿ ತುಂಗಭದ್ರಾ ಗೇಟು ಕಿತ್ತು ಹೋಗಿ ಆತಂಕ ಸೃಷ್ಟಿಸಿತ್ತು. ತಜ್ಞರ ನೆರವಿನಿಂದ ಗೇಟ್ ಹಾಕಿ ಅಪಾರ ಪ್ರಮಾಣದಲ್ಲಿ ಪೋಲಾಗುತ್ತಿದ್ದ ನೀರನ್ನು ತಡೆದಿದ್ದರಿಂದ ರೈತರು ನಿಟ್ಟುಸಿರು ಬಿಟ್ಟಿದ್ದರು. ಸಂಪೂರ್ಣ ಬೆಳೆ ಇನ್ನೇನು ತಿಂಗಳಲ್ಲಿ ಕೈಗೆ ಬಂದು ಕಷ್ಟ ಪರಿಹಾರವಾಗುವ ಸಮಯದಲ್ಲಿ ಗುರುವಾರ ದಿಢೀರ್ ಅಕಾಲಿಕ ಮಳೆ ಸುರಿದು ರೈತರ ಎದೆ ಬಡಿತ ಹೆಚ್ಚಿಸಿದೆ. ಪ್ರಕೃತಿಯ ಮುನಿಸಿನಿಂದಾದ ಸಮಸ್ಯೆಗೆ ಯಾರಿಗೆ ಹೇಳೋಣ ನಮ್ಮ ಕಷ್ಟ ಅಂತಿದ್ದಾರೆ ರೈತರು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಭತ್ತ ಬೆಳೆದಿದ್ದು ಅದರ ಸಾಲಕ್ಕೆ ಬಡ್ಡಿ ಕಟ್ಟಲು ಆಗುತ್ತಿಲ್ಲ. ಇನ್ನೇನು ಭತ್ತ ಕೈಗೆ ಬಂತು ಎನ್ನುವಷ್ಟರಲ್ಲಿ ಈ ಮಳೆ ರೈತಾಪಿ ಜನರ ಜೀವನದಲ್ಲಿ ಆಟವಾಡಿ ಆತಂಕ ಹೆಚ್ಚಿಸಿದೆ. ಗೊಬ್ಬರ, ಎಣ್ಣೆ, ಕೂಲಿ ಸೇರಿ ಎಕರೆಗೆ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೇವೆ. ಆದರೆ ಹಾಕಿದ ಹಣ ಬರದೇ ಇದ್ದರೆ ಇನ್ನು ನಮ್ಮ ಪರಿಸ್ಥಿತಿ ಏನು ಎಂದು ರೈತರು ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ತಾಲೂಕಿನ ವಿರುಪಾಪುರ, ಅರಳಳ್ಳಿ, ಗುಂಜಳ್ಳಿ, ತುರ್ವಿಹಾಳ್, ತಿಡಿಗೋಳ್, ನಿಡಿಗೋಳ್, ಗೊರೆಬಾಳ್, ಸಾಸಲ್ಮರಿ, ದೇವರಗುಡಿ, ಮಲ್ಲಾಪುರ್, ಹೀಜೆ ಹೊಸಳ್ಳಿ ಸೇರಿದಂತೆ ಹೀಗೆ ತಾಲೂಕಿನ ಸುತ್ತಲೂ ಭತ್ತ ನೆಲಕ್ಕುರುಳಿದೆ. ಈ ಕೂಡಲೇ ಕೃಷಿ ಇಲಾಖೆ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ರೈತರ ಹೊಲಗದ್ದೆಗಳಿಗೆ ತೆರಳಿ ಸ್ಥಳಕ್ಕೆ ಭೇಟಿ ನೀಡಿ ಬಿದ್ದ ಭತ್ತದ ವರದಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಬೆಳೆ ನಷ್ಟ ಪರಿಹಾರ ಕೊಡಿಸಿ ರೈತರ ಕಷ್ಟಕ್ಕೆ ಮುಂದಾಗಬೇಕು. ನಿಖರವಾಗಿ ಸಮೀಕ್ಷೆ ನಡೆಸಿದಾಗ ಮಾತ್ರ ತಾಲೂಕಿನಲ್ಲಿ ಎಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಬೆಳೆದ ಭತ್ತದ ಬೆಳೆ ಅಕಾಲಿಕ ಮಳೆಯಿಂದಾಗಿ ನಾಶವಾಗಿದೆ ಎನ್ನುವ ಕುರಿತು ನಿಖರವಾದ ಅಂಕಿ ಅಂಶಗಳು ಗೊತ್ತಾಗುತ್ತದೆ. ಒಟ್ಟಾರೆಯಾಗಿ ಬೆಳೆ ನಾಶವಾದ ರೈತರಿಗೆ ತ್ವರಿತಗತಿಯಲ್ಲಿ ಸರ್ಕಾರದ ಪರ್ಯಾಯ ಸಿಗಲಿ ಎನ್ನುವುದೇ ಎಸ್ ನ್ಯೂಸ್ನ ಅಭಿಲಾಷೆಯಾಗಿದೆ. ಈ ವಿಷಯವಾಗಿ ಈಗಾಗಲೇ ಜಂಟಿ ಸರ್ವೆಗೆ ಸೂಚಿಸಿದ್ದಾಗಿ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಹೇಳಿಕೆ ನೀಡಿದ್ದು, ರೈತರು ಕಾರ್ಯಪ್ರವೃತ್ತರಾಗಿ ತಮ್ಮ ಹೊಲಗಳ ಸರ್ವೆಗೆ ಸಂಬಂಧಿಸಿದವರನ್ನು ಸಂಪರ್ಕಿಸಲು ಹೇಳಿಕೆ ನೀಡಿದ್ದಾರೆ.
ಎಲ್ರಿಗೂ ನಮಸ್ಕಾರ.
ಸಮಸ್ತ ಸಿಂಧನೂರು ತಾಲೂಕಿನ ರೈತ ಬಾಂಧವರಲ್ಲಿ ವಿನಂತಿ, ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಅನೇಕ ಹೋಬಳಿಗಳಲ್ಲಿ ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂಥ ವರದಿಗಳು ನಮ್ಮ ತಾಲೂಕು ಕಚೇರಿಗೆ ಹಾಗೂ ನನಗೆ ಫೋನ್ ಕರೆಗಳ ಮುಖಾಂತರ ಸ್ವೀಕೃತವಾಗ್ತಾ ಇದ್ದಾವೆ. ಆದ್ದರಿಂದ ಎಲ್ಲ ರೈತ ಬಾಂಧವರಲ್ಲಿ ನಮ್ಮ ವಿನಂತಿ ಏನಂದರೆ, ಈಗಾಗಲೇ ನಾವು ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿಗಳಾದಂತಹ ವಿ ಎ ಅವರಾಗಿರ್ಬೋದು, ಆರ್ ಐ ಆಗಿರ್ಬೋದು, ಡಿ ಟಿ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ನಮ್ಮ ಕಂದಾಯ ಇಲಾಖೆ ಸಿಬ್ಬಂದಿ ಮತ್ತು ಕೃಷಿ ಇಲಾಖೆಯ ಎ ಒ ಅಗ್ರಿಕಲ್ಚರ್ ಆಫೀಸರ್ಸು ಜಂಟಿಯಾಗಿ ತಮ್ಮ ಹೊಲಕ್ಕೆ ಬಂದು ಬೆಳೆ ಹಾನಿಯಾದ ಕುರಿತಂಥ ಒಂದು ಸಮಗ್ರ ಜಂಟಿ ವರದಿಯನ್ನು ಸಲ್ಲಿಸಲಿಕ್ಕೆ ನಾನು ಈಗಾಗಲೇ ಸೂಚನೆ ನೀಡಿದ್ದೇನೆ. ಎಲ್ಲ ರೈತರು ಸಹ ತಮ್ಮ ಹತ್ತಿರದ ಒಬ್ಬ ವಿ ಎ ಅವರನ್ನು ಆಗಲಿ ಅಥವಾ ಎ ಒ ಅವರನ್ನು ಸಂಪರ್ಕ ಮಾಡಿ ತಮ್ಮ ಬೆಳೆ ಏನಾದರೂ ಹಾನಿಯಾಗಿದ್ದಲ್ಲಿ ವರದಿಯನ್ನು ಅವರಿಗೆ ಒಪ್ಪಿಸಬೇಕಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.
ಅಕಾಲಿಕ ಸುರಿದ ಧಾರಾಕಾರ ಮಳೆಯಿಂದ ಸಿಂಧನೂರು ತಾಲೂಕಿನ ಸಾವಿರಾರು ಎಕರೆ ಭತ್ತ ಬೆಳೆದ ಪ್ರದೇಶವು ಹಾನಿಗೀಡಾಗಿದ್ದು, ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಸರ್ವೆಗೆ ಸೂಚಿಸಿದ್ದೇನೆ, ನಾನು ನಿಮ್ಮ ಜೊತೆ ಇದ್ದೇನೆ ಎಂದು ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಅವರು ಹೇಳಿಕೆ ನೀಡಿದ್ದಾರೆ.
ಪ್ರಸ್ತುತ ವರ್ಷ ಸಕಾಲಕ್ಕೆ ಉತ್ತಮ ಮಳೆ ಸುರಿದು ಬೆಳೆಗಳು ಸಮೃದ್ಧವಾಗಿ ಬೆಳೆದು ನಿಂತಿದ್ದವು. ಇನ್ನೇನು ಕಾಳು ಕಟ್ಟಿ ಫಸಲು ಬರುತ್ತದೆ ಎಂಬ ನಿರೀಕ್ಷೆಯಲ್ಲಿದ್ದ ರೈತರಿಗೆ ನಿರಾಶೆಯಾಗಿದೆ. ಬೆಳೆ ನೆಲಕ್ಕುರುಳಿದೆ. ಮಳೆಯಿಂದ ಹಾನಿಗೀಡಾದ ಹೊಲಗಳಿಗೆ ಭೇಟಿ ನೀಡಿ ಜಂಟಿ ಸರ್ವೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಕಂದಾಯ ಅಧಿಕಾರಿಗಳು, ಗ್ರಾಮ ಆಡಳಿತಾಧಿಕಾರಿಗಳು ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಅವರು ಸೂಚಿಸಿದ್ದು, ರೈತರ ಬಳಿ ಸರ್ವೆ ಮಾಡಲು ಬಂದಾಗ ತಾವುಗಳು ಸಹಕರಿಸುವ ಮೂಲಕ ನಷ್ಟವನ್ನು ದಾಖಲಿಸಿ ನಿಮಗಾದ ನಷ್ಟವನ್ನು ಸರ್ಕಾರದ ಗಮನಕ್ಕೆ ತಂದು ಪರಿಹಾರ ಕೊಡಿಸುತ್ತೇನೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿಯವರು ತಿಳಿಸಿದ್ದಾರೆ.
ಎಲ್ಲ ಎಲ್ಲರಿಗೂ ನಮಸ್ಕಾರ. ನನ್ನ ಸಿಂಧನೂರು ತಾಲೂಕಿನ ಎಲ್ಲ ರೈತಾಪಿ ವರ್ಗದವರೇ, ನನ್ನ ಅಣ್ಣ ತಮ್ಮಂದಿರೇ, ನಿನ್ನೆ ಸುರಿದಂಥ ಮಳೆ ಇವತ್ತು ಅನೇಕ ಬೆಳೆಗಳನ್ನು ನಾಶ ಆಗಿದೆ. ಈಗಾಗಲೇ ಎಲ್ಲ ನನ್ನ ತಾಲೂಕಿನ ರೈತರಿಗೆ ವಿನಂತಿ ಮಾಡಿಕೊಳ್ತೇನೆ. ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ, ಇವತ್ತೇನು ತಹಸೀಲ್ದಾರ್ ಅವರಿಗೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರಿಗೆ ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೀವಿ. ಈಗಾಗಲೇ ತಮ್ಮ ಬೆಳೆದಿರ್ತಕ್ಕಂಥ ಬೆಳೆ ಕಟಾವು ಸಂದರ್ಭದಲ್ಲಿ ಇವತ್ತು ನಾಶ ಆಗಿದೆ. ಎಷ್ಟೆಷ್ಟು ನಾಶ ಆಗಿದೆ ಎಂಬುದ್ರ ಬಗ್ಗೆ ನಿಮ್ಮ ಊರಿಗೆ, ನಿಮ್ಮ ಹೊಲಕ್ಕೆ ಇವತ್ತು ಆರ್ I, V I ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಜಂಟಿ ಸರ್ವೆ ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸುವಂತೆ ಈಗಾಗಲೇ ಸೂಚಿಸಿದ್ದೇನೆ. ಅದಕ್ಕಾಗಿ ತಾವೆಲ್ಲರೂ ಇದಕ್ಕೆ ಸಹಕಾರ ಮಾಡಿ ನಿಮ್ಮ ಜೊತೆಗೆ ಒಬ್ಬ ರೈತನ ಮಗನಾಗಿ ಇವತ್ತೇನು ಬೆಳೆಗಳಲ್ಲಿ ನಾಶ ಆಗಿದೆ, ನಿಮ್ಮ ಜೊತೆಗೆ ಇರುವಂತಹ ಕೆಲಸ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಸರ್ಕಾರ ಮಟ್ಟದಲ್ಲಿ ಇವತ್ತು ಅದನ್ನು ಕೊಡಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ನಾಳೆ ಚುನಾವಣೆ ನಡೆಯಲಿದ್ದು, ಜಯ ಯಾರ ಕೊರಳಿಗೆ ಎನ್ನುವ ಕುತೂಹಲ ನೌಕರರಲ್ಲಿದೆ.
ಎಲ್ಲ ಇಲಾಖೆಗಳಿಂದ ಮೂವತ್ತ್ನಾಲ್ಕು ನಿರ್ದೇಶಕರು ಈಗಾಗಲೇ ಆಯ್ಕೆಯಾಗಿದ್ದು, ನಾಳೆ ತಾಲೂಕಾ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಲಿದೆ. ಚಂದ್ರಶೇಖರ್ ಹಿರೇಮಠ್ ಮತ್ತು ವೀರೇಶ್ ಸಾಸಲಮರಿ ಇಬ್ಬರು ಅಂತಿಮ ಕಣದಲ್ಲಿದ್ದಾರೆ. ನಾಮಪತ್ರ ಪರಿಶೀಲನೆ ಸಂದರ್ಭದಲ್ಲಿ ನಡೆದ ಮಾತಿನ ಚಕಮಕಿ, ಪ್ರತಿಭಟನೆ ನಡೆದು ಪೊಲೀಸರ ಮಧ್ಯೆ ಪ್ರವೇಶದ ನಂತರ ಎಲ್ಲವೂ ಶಾಂತವಾಗಿ ಇಬ್ಬರ ನಾಮಪತ್ರಗಳು ಸ್ವೀಕೃತವಾಗಿದ್ದ ಕಾರಣ ನಾಳೆ ಚುನಾವಣೆ ನಡೆಯುತ್ತಿದೆ. ಮೂವತ್ತ್ನಾಲ್ಕು ನಿರ್ದೇಶಕರಲ್ಲಿ ಹೆಚ್ಚಿನವರು ಹಿರೇಮಠ ಅವರ ಬೆಂಬಲಿಗರು ಎಂದು ವೀರೇಶ್ ಸಾಸಲಮರಿ ಅವರಿಗೆ ಗೊತ್ತಿಲ್ಲ ಎಂದೇನಿಲ್ಲ. ಗೊತ್ತಿದ್ದರೂ ಸ್ಪರ್ಧೆ ಮಾಡಿರುವ ವೀರೇಶ್ ಅವರು ಹಾಗೂ ಅವರ ಜೊತೆ ಇರುವವರು ಹಿರೇಮಠ ಅವರನ್ನು ವಿರೋಧಿಸುತ್ತಲೇ ಬಂದವರು. ನಿರ್ದೇಶಕ ಸ್ಥಾನದ ಚುನಾವಣೆಯಲ್ಲೇ ಕಟ್ಟಿ ಹಾಕುವ ಪ್ರಯತ್ನ ಮಾಡಿದ ಪ್ರಯತ್ನಕ್ಕೆ ಫಲ ಸಿಗಲಿಲ್ಲ. ಈಗ ಚುನಾವಣೆ ಚುನಾವಣೆ ಅಂದರೆ ಅದು ಚುನಾವಣೆಯೇ ಗೆಲ್ಲಲು ಎರಡು ಅಭ್ಯರ್ಥಿಗಳು ಪ್ರಯತ್ನ ನಡೆಸಿದ್ದಾರೆ. ನಿರ್ದೇಶಕರಿಗೆ ಆಸೆ ಆಮಿಷ ಉಡುಗೊರೆ ನೀಡಲಾಗಿದೆ ಎನ್ನುವ ಮಾಹಿತಿಯೂ ಇದೆ. ಬಹುತೇಕ ನಿರ್ದೇಶಕರು ನನ್ನನ್ನು ಬೆಂಬಲಿಸಿದ್ದಾರೆ. ನಾ ಯಾವುದೂ ಉಡುಗೊರೆ ನೀಡಿಲ್ಲ. ಮೊದಲಿನಿಂದಲೂ ನಾನು ನೌಕರರ ಜೊತೆ ಅವರ ಕಷ್ಟ ಸುಖದಲ್ಲಿ ಇದ್ದೇನೆ. ನನ್ನ ಜಯ ಖಂಡಿತ ಎನ್ನುವುದು ಚಂದ್ರಶೇಖರ್ ಹಿರೇಮಠ ಅವರ ಅನಿಸಿಕೆ. ಅಂತಿಮವಾಗಿ ಜಯ ಯಾರಿಗೆ ಎಂದು ತಿಳಿಯಲು ನಾಳೆ ಸಂಜೆ ನಾಲ್ಕು ಮೂವತ್ತರವರೆಗೆ ಕಾಯಬೇಕಾಗಿದೆ.
ಮಕ್ಕಳ ದಿನಾಚರಣೆ ವೈಭವ. ನಗರದ ಸುಕಾಲ್ಪೇಟ್ ರಸ್ತೆಯಲ್ಲಿರುವ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ವೇಷಭೂಷಣಗಳು ಕಣ್ಮನ ಸೆಳೆದವು.
ಗುರುವಾರದಂದು ಸುಕಲ್ಪೇಟೆ ರಸ್ತೆಯಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದೇಶದ ಮಾಜಿ ಪ್ರಧಾನಿ ದಿವಂಗತ ಜವಾಹರ್ಲಾಲ್ ನೆಹರು ಜನ್ಮ ದಿನಾಚರಣೆ ಅಂಗವಾಗಿ ಮಕ್ಕಳ ದಿನಾಚರಣೆಯನ್ನು ಖಾಸಗಿ ಶಾಲೆಗಳಿಗೂ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಪ್ರಮುಖವಾಗಿ Subhash Chandra Bose, doctor B R Ambedkar, Kanakadasa, Krishna ಸೇರಿದಂತೆ ಅನೇಕ ರೀತಿಯ ವೇಷಭೂಷಣವು ನೋಡುಗರ ಗಮನ ಸೆಳೆಯಿತು. ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷರಾದ ಹೊನ್ನೂರು ಕಟ್ಟಿಮನಿ, ನೇತ್ರಾವತಿ, ಶಾಲೆಯ ಮುಖ್ಯ ಗುರುಗಳಾದ ಗುರುಬಸಯ್ಯ, ಶಿಕ್ಷಕರಾದ ಅಂಬಮ್ಮ, ರೇಣುಕಾ, ವೆಂಕನಗೌಡ ಸೇರಿದಂತೆ ಅನೇಕರಿದ್ದರು.
ಹಟ್ಟಿಯಲ್ಲಿ ನಡೆಯುತ್ತಿರುವ ಉಪಚುನಾವಣೆಯಲ್ಲಿ ಸಿಪಿಐಎಂ ಪಕ್ಷದ ಆರನೇ ವಾರ್ಡ್ನ ಅಭ್ಯರ್ಥಿ ಚನ್ನಬಸವ ಅವರ ಪರವಾಗಿ ತಾಲೂಕಾ ಕಾರ್ಯದರ್ಶಿ ರಮೇಶ್ ವೀರಾಪುರ್ ಹಾಗೂ ಪಕ್ಷದ ಕಾರ್ಯಕರ್ತರು ಮತಪ್ರಚಾರ ಮಾಡಿದರು.
ಶುಕ್ರವಾರದಂದು ಆರನೇ ವಾರ್ಡ್ನ ಜಾಮಿಯಾ ಮಸೀದಿ ಹಳೆ ಪಂಚಾಯಿತಿ ಹತ್ತಿರ ಮತಯಾಚನೆ ಮಾಡಲಾಯಿತು. ಕ್ರಮ ಸಂಖ್ಯೆ ಒಂದು ಸಿಪಿಐಎಂ ಪಕ್ಷದ ಕುಡುಗೋಲು ಸುತ್ತಿಗೆ ನಕ್ಷತ್ರದ ಚಿಹ್ನೆಗೆ ಮತ ನೀಡಿ ಗೆಲ್ಲಿಸಿ, ಹಟ್ಟಿಯನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯೋಣ, ಹಟ್ಟಿಯಲ್ಲಿ ನಡೆಯುವ ಅಕ್ರಮ ದಂಧೆಗಳಿಗೆ ಬ್ರೇಕ್ ಹಾಕಿ ಜ್ವಲಂತ ಸಮಸ್ಯೆಗಳಿಂದ ನರಳುತ್ತಿರುವ ಆರನೇ ವಾರ್ಡ್ ಸೇರಿ ಹಟ್ಟಿಯನ್ನು ಮಾದರಿಯಾಗಿಸೋಣ ಎಂದು ತಾಲೂಕು ಕಾರ್ಯದರ್ಶಿ ರಮೇಶ್ ವೀರಾಪುರ್ ಮತದಾರರಲ್ಲಿ ಮನವಿ ಮಾಡಿದರು. ಮತ ಪ್ರಚಾರದಲ್ಲಿ ಸಿಪಿಐಎಂ ಅಭ್ಯರ್ಥಿ ಚನ್ನಬಸವ, ಪಕ್ಷದ ಮುಖಂಡರಾದ ನಿಂಗಪ್ಪ ಎಂ, ಅಲ್ಲಬಕ್ಷ ಸಾಸಿಹಾಳ್, ಹಾಜಿಬಾಬಾ, ಫಯಾಜ್, ಮಹಂತೇಶ್ ಬುದ್ದಿನಿ ಇದ್ದರು.
ಚಿತ್ರಸುದ್ದಿಗಳು. ಸಿಂಧನೂರು ತಾಲೂಕಿನ ಗಾಂಧಿನಗರದ ಶಿವಾಲಯ ದೇವಾಲಯದಲ್ಲಿ ಇಂದು ಕಾರ್ತಿಕ ಹುಣ್ಣಿಮೆ ಅಂಗವಾಗಿ ವಿಶೇಷ ಪೂಜೆ, ಸರ್ವರಿಗೂ ಆತ್ಮಲಿಂಗ ದರ್ಶನ ನಡೆಯಿತು. ಶ್ರೀನಿಧಿ ಫೌಂಡೇಶನ್ ಕರ್ನಾಟಕ ಹಾಗೂ ಸಮಾಜಮುಖಿ ಸೇವಾ ಸಂಘ ಕರ್ನಾಟಕ ಇವರ ಸಹಯೋಗದಲ್ಲಿ ರಾಷ್ಟ್ರಮಟ್ಟದ ದ್ವಿತೀಯ ಕನ್ನಡ ಸಾಹಿತ್ಯ ಸಮ್ಮೇಳನ ಹೆಮ್ಮೆಯ ಕನ್ನಡತಿ ಪ್ರಶಸ್ತಿ ಶ್ರೀಮತಿ ವಿಜಯಲಕ್ಷ್ಮಿ ಗುರಿಕಾರ್ ಉಪನ್ಯಾಸಕಿ ಸಿಂಧನೂರು ಅವರಿಗೆ ಲಭಿಸಿದೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಅಕಾಲಿಕ ಮಳೆಗೆ ನೆಲಕಚ್ಚಿದ ಭತ್ತ, ಜಂಟಿ ಸರ್ವೆ ಪ್ರಾರಂಭ. ಬೆಳೆ ಹಾನಿ ಸರ್ವೆ ಮಾಡಿಸಿ ಪರಿಹಾರ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ, ಬಸನಗೌಡ ಬಾದರ್ಲಿ. ನೌಕರರಲ್ಲಿ ಕುತೂಹಲ ಹುಟ್ಟಿಸಿದ ತಾಲೂಕಾ ಅಧ್ಯಕ್ಷರ ಚುನಾವಣೆ. ಮಹನೀಯರ ವೇಷಭೂಷಣ ತೊಟ್ಟು ಗಮನ ಸೆಳೆದ ವಿದ್ಯಾರ್ಥಿಗಳು. ಸಿಪಿಐಎಂ ಪಕ್ಷದ ಅಭ್ಯರ್ಥಿ ಚನ್ನಬಸವ ಪರ ರಮೇಶ್ ವೀರಾಪುರ್ ಮತಯಾಚನೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.